ಕೋಣೆಯಲ್ಲಿ ಯಾವುದೋ ಒಂದು ಇಷ್ಟು ಪರ್ಸೆಂಟೇಜ್ ಎಲ್ಲೋ ಕತ್ತಲಲ್ಲಿ ಈ ಥರದ್ದು ಭ್ರಷ್ಟಕೂಪಗಳು ಅಥವಾ ಈ ಥರದ್ದೊಂದು ಕೆಡ್ಡ ಆಪರೇಷನ್ಸ್ಗಳು, ಈ ಥರದ್ದೊಂದು ಅನಿಷ್ಟ ಪದ್ಧತಿಗಳು ನಡೀತಾ ಇರ್ತವೆ. ಇತಿಹಾಸದಲ್ಲಿ ಈ ಥರದ್ದೊಂದು ವಿಷ ವಿಷಯದಲ್ಲಿ ಯಾರಾದರೂ ಹೆಣ್ಣು ಮಕ್ಕಳು ವಿಶಾಖ ಗೈಡ್ಲೈನ್ಸ್ಗೆ ಕಂಪ್ಲೇಂಟ್ ಮಾಡಿದಾರಾ? ನಿಮಗೆ ಅವಕಾಶ ಸಿಗ್ತಾ ಇಲ್ಲ ಅಂದರೆ ನೀವು ಇನ್ನೂ ನಿಮ್ಮ ಪ್ರತಿಭೆಯನ್ನು ಹೊರಹೆಚ್ಚಿಲ್ಲ.
ನಟಿಯರು ಸೇಫ್ ಇಲ್ಲ ಅನ್ನುವಂಥದ್ದು ಏನು ಹೇಳ್ತೀರಿ ಅಂತ ಇದ್ರ ಬಗ್ಗೆ?
ಮೊದಲನೇದಾಗಿ ಕನ್ನಡ ಚಿತ್ರರಂಗ ತುಂಬ ವಿಶಾಲವಾದದ್ದು, ಪ್ರಾಚೀನವಾದದ್ದು, ಅದಕ್ಕೆ ಆದಂಥ ಇತಿಹಾಸ ಇದೆ. ನೀವು ಹೇಳಿದಾಗ ಈಗ ಕನ್ನಡ ಚಿತ್ರರಂಗದಲ್ಲಿ ಇದುವರೆಗೂ ನೂರಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಸಾಧನೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಬೇರೆ ಬೇರೆ ವರ್ಗಗಳಲ್ಲಿ ಇವತ್ತು ಸೆಟ್ ಪ್ರಾಪರ್ಟಿ ಅಂದರೆ ಆರ್ಟ್ ಡಿಪಾರ್ಟ್ಮೆಂಟ್, ಕಲಾ ವಿಭಾಗದಲ್ಲಿ ಕೆಲಸ ಮಾಡೋದಕ್ಕೆ ಹೆಣ್ಮಕ್ಳು ಬಂದಿದ್ದಾರೆ, ಮೇಕಪ್ ಆರ್ಟಿಸ್ಟ್ಗಳು ಬಂದಿದ್ದಾರೆ, ಕ್ಯಾಮ್ರಾಮ್ಯಾನ್ಗಳು ಬಂದಿದ್ದಾರೆ, ಕ್ಯಾಮ್ರಾ ಪರ್ಸನ್ಸ್ ಅಂತ ಕರಿತೀವಿ, ಸಿ ಜಿ ಡಿಪಾರ್ಟ್ಮೆಂಟಿಗೆ ಬಂದಿದ್ದಾರೆ, not only actors, ಈ ಥರ ತಾಂತ್ರಿಕ ವಿಭಾಗದಲ್ಲೂ ಕೂಡ ಹೆಣ್ಮಕ್ಳು ಬಂದಿದ್ದಾರೆ. ಹತ್ತಾರು ವರ್ಷ ಅವರವರು ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಎಲ್ಲ ಕೆಲಸ ಮಾಡಿದವರಿದ್ದಾರೆ. ಅವರು ತುಂಬ ಅಚ್ಚುಕಟ್ಟಾಗಿ, ತುಂಬ ಸಾಂಸ್ಕೃತಿಕವಾಗಿ, ತುಂಬ ಶೀಲವಂತರಾಗಿ ಬದುಕಿದ್ದಾರೆ ಇಲ್ಲಿ ಈ ಚಿತ್ರ ಈ ಚಿತ್ರರಂಗದಲ್ಲಿ. ಹಾಗಂತ ಇದ್ಯಾವುದೋ ಒಂದು ಅನಿಷ್ಟ ಪದ್ಧತಿ ನಡೀತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೋ ಪರ್ಸೆಂಟೇಜ್ ಯಾವುದೇ ಒಂದು ಒಂದು ಯಾವುದೋ ಒಂದು ಕೋಣೆಯಲ್ಲಿ ಯಾವುದೋ ಒಂದು ಇಷ್ಟು ಪರ್ಸೆಂಟೇಜ್ ಎಲ್ಲೋ ಕತ್ತಲಲ್ಲಿ ಈ ಥರದ್ದು ಭ್ರಷ್ಟಕೂಪಗಳು ಅಥವಾ ಈ ಥರದ್ದೊಂದು ಕೆಡ್ಡ ಆಪರೇಷನ್ಸ್ಗಳು, ಈ ಥರದ್ದೊಂದು ಅನಿಷ್ಟ ಪದ್ಧತಿಗಳು ನಡೀತಾ ಇರುತ್ತೆ. ಹಾಗಂತ ಇಡೀ ಚಿತ್ರರಂಗನ ಅದಕ್ಕೆ ಹೋಲಿಸಬಾರ್ದು ಒಂದು. ಎರಡನೇದು, ಈಗ ಒಬ್ಬ ನಿರ್ದೇಶಕನ ಹತ್ರಕ್ಕೆ ಹೋದ್ವಿ. ಈಗ ನಾನು ಇಷ್ಟು ವರ್ಷಗಳ ಕಾಲ, ಇದು ನನ್ನ ನಲವತ್ತೇಳನೇ ಸಿನಿಮಾ ಕೆಲಸ ಮಾಡ್ತಾಯಿದ್ದೀನಿ. ಬರಹಗಾರನಾಗಿ, ಆ್ಯಕ್ಟ್ರಾಗಿ, ಡೈರೆಕ್ಟ್ರಾಗಿ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಸಿನಿಮಾ ರಂಗದಲ್ಲೇ ಹೇಳಬೇಕು ಅಂತಂದರೆ ನನ್ನ ಗಮನಕ್ಕಿಂತೂ ನೇರವಾದ ಗಮನಕ್ಕೆ ಇದು ನನಗೆ ಬಂದಿಲ್ಲ ಇದುವರೆಗೂ. ನಾನು ಅವರಿವರಲ್ಲಿ ಕೇಳಿ ತಿಳ್ಕೊಂಡಿರೋದು ಮಾತಾಡುವಾಗ, ಒಂದು ವಿಶ್ಲೇಷಣೆ ಮಾಡುವಾಗ ನನಗೆ ಯಾವಾಗಲೂ ಏನನ್ಸುತ್ತೆ ಅಂತಂದರೆ, ಇವತ್ತು ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋ ಕಾಲಘಟ್ಟದಲ್ಲಿ ಕೂತಿದ್ದೀವಿ. ಎಲ್ಲ ರಂಗದಲ್ಲೂ ಪುರುಷ ಪ್ರಧಾನ ವ್ಯವಸ್ಥೆ ಇನ್ನೂ ಇದೆ. ಹೆಣ್ಣು ಮಕ್ಕಳನ್ನು ದೌರ್ಜನ್ಯಕ್ಕೊಳಪಡಿಸುವಂಥ, ಅವರನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವ್ರನ್ನ ಕುಗ್ಗಿಸ್ಬಿಟ್ಟು ಅವ್ರನ್ನ ದೈಹಿಕವಾಗಿ ಬಳಸ್ಕೊಳ್ಳುವಂಥ, ಏನು ಹೆಣ್ಮಕ್ಳಂದರೆ ಮ್ಯಾಕ್ಸಿಮಮ್ ಏನು ಅದು ಅದು ಅತಿ ದೊಡ್ಡ ದೌರ್ಜನ್ಯ ಅಂದರೆ ಅವ್ರನ್ನ ದೈಹಿಕವಾಗಿ ಬಳಸ್ಕೊಳ್ಳೋದು, ಅವರ ಅನುಮತಿ ಇಲ್ಲದೆ ಬಳಸ್ಕೊಳ್ತಕ್ಕಂಥ ಒಂದು ಕೆಟ್ಟ ವಾತಾವರಣ ಎಲ್ಲ ಕಡೆ ಇದೆ. ಇಲ್ಲೂ ಕೂಡ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಈ ಥರದ್ದೊಂದು ವಿಷ ವಿಷಯದಲ್ಲಿ ಯಾರಾದರೂ ಹೆಣ್ಣು ಮಕ್ಕಳು ವಿಶಾಖ ಗೈಡ್ಲೈನ್ಸ್ಗೆ ಕಂಪ್ಲೇಂಟ್ ಮಾಡಿದಾರಾ? ಈಗ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಏನಿದ್ದಾರೆ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಿದ್ದಾರೆ. ಅವ್ರನ್ನ ಕ್ವಾಶ್ ಕಮಿಟಿಗೆ ಚೇಂಬರ್ ಕಡೆಯಿಂದ ಸಿ ಎಮ್ಗೆಲ್ಲ ಲೆಟ್ರ್ ಬರೆದ ಮೇಲೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಸಮಿತಿಗೆ ಯಾರಾದರೂ ದೂರಿದ್ದಾರಾ? ಇವತ್ತು ನಿಮಗೆ ನನ್ನ ಪಕ್ಕದಲ್ಲಿ ನೀವು ಕೂತಿದ್ದೀರಾ, ನಿಮಗೇನಾದರೂ ದೌರ್ಜನ್ಯ ಆದರೆ ವಾಟ್ಸಪ್ಪಲ್ಲಿ ನೀವು ಪೊಲೀಸ್ನವ್ರಿಗೆ ಹೇಳ್ಬೋದು, ಮಹಿಳಾ ಸ್ಪಂದನ ಇಲಾಖೆಗಳಿಗೆ ಹೇಳ್ಬೋದು, ಮಹಿಳಾ ಆಯೋಗಗಳಿಗೆ ಹೇಳ್ಬೋದು, ಸೈಬರ್ ಸೆಲ್ಗಳಿಗೆ ಹೇಳ್ಬೋದು, ಮಹಿಳಾ ಪೊಲೀಸ್ ಠಾಣೆಗಳಿಗೆ ಹೇಳ್ಬೋದು. ವಿಶಾಖ ಗೈಡ್ಲೈನ್ಸ್ ಇವತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂತಂದರೆ, ನಾಲ್ಕಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಯಾವುದೇ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವರು ಇಮಿಡಿಯೇಟ್ ಅವ್ರಿಗೊಂದು ರಕ್ಷಣೆ ಸಿಗುವಂಥ ಕೆಲಸ ಮಾಡ್ಬೋದು. ಅಂದರೆ ನಾನು ಹೇಳ್ತಾ ಇರೋದು ಓದ್ಕೊಂಡಂಥ ಹೆಣ್ಮಕ್ಳಿಗೆ. ಇದು ಸಿನಿಮಾ ರಂಗ ಅನ್ನೋದು ಸರಸ್ವತಿ ಕ್ಷೇತ್ರ, ಕಲಾಕ್ಷೇತ್ರ. ಇಲ್ಲಿ ಪ್ರತಿಭೆಯಿಂದಾನೇ ಬರಬೇಕು. ಅವಕಾಶಗಳನ್ನು ಆಕಾಶದ ಥರ ಸೃಷ್ಟಿ ಮಾಡ್ಕೋಬೇಕು, ಮಾಡ್ಕೊಂಡು ಬಂದು ಬೆಳಿಬೇಕು. ಇಲ್ಲಿ ಬೆಳೆದಿರ್ತಕ್ಕಂಥ ಅಷ್ಟು ಜನ ಹೆಣ್ಣು ಮಕ್ಕಳ ಉದಾಹರಣೆ. ಇಲ್ಲಿ ಇನ್ನು ಕೆಲವೇ ಕೆಲವು ಹೆಣ್ಣು ಮಕ್ಕಳು ಈ ಥರದ ಅಡ್ಡ ಅದೇ ಹಿಡಿದು ನಾನು ಮೈ ಮಾರ್ಕೊಂಡಾದರೂ ಸರಿ ನಾನು ಬದುಕನ್ನು ಮಾಡ್ತೀನಿ ಉದಾಹರಣೆ ಕಂಡಾಗ ನಿಮಗೆ ಅವಕಾಶ ಸಿಗ್ತಾ ಇಲ್ಲ ಅಂದರೆ ನೀವು ಇನ್ನೂ ನಿಮ್ಮ ಪ್ರತಿಭೆಯನ್ನು ಹೊರೆ ಹಚ್ಚಿ. ರಂಗಭೂಮಿ ಇದೆ, ಸೀರಿಯಲ್ಗಳಿದೆ, ಶಾರ್ಟ್ ಫಿಲಮ್ ಮಾಡ್ಬೋದು ನೀವು. ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದಕ್ಕೆ ಬೇಕಾದಷ್ಟು ರಸ್ತೆಗಳಿದೆ, ಅದನ್ನು ಮಾಡ್ಬೋದು. ಏನೆಲ್ಲ ನಿಮಗೆ ತಾಂತ್ರಿಕ ವರ್ಗ ಇದೆ, ಅದನ್ನು ಬಿಟ್ಬಿಟ್ಟು ಯಾಕೆ ಮೈ ಮಾರ್ಕೋತೀರಾ? ತರಕಾರಿ ಮಾರಿ. ನಾನು ಗಂಡಸ್ರಿಗೂ ಇದನ್ನೇ ಹೇಳ್ತಾ ಇದ್ದೀನಿ, ಹೆಂಗಸ್ರಿಗೂ ಇದನ್ನೇ ಹೇಳ್ತಾ ಇದ್ದೀನಿ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ, ನಿಮ್ಮ ಓದಿಗೆ ತಕ್ಕಂಥ ಕೆಲಸ ಮಾಡಿ, ಇನ್ನೇನಾದರೂ ಕೆಲಸ ಮಾಡಿ. ಕೆಲಸ ಮಾಡ್ತಾ ಮಾಡ್ತಾ ಸಿನಿಮಾ ರಂಗದಲ್ಲಿ ಪ್ರಯತ್ನ ಪಡ್ತಾಯಿರಿ. ಇವತ್ತು ಯಾರ್ಯಾರು ಸಾಧನೆ ಮಾಡಿದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳು, ಹೆಣ್ಣು ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಯಾರೇ ಇರ್ಬೋದು, ಇದ್ರ ಒಳಗಿದ್ಕೊಂಡು ಹೇಳ್ತಾ ಇದ್ದೀನಿ, ತುಂಬ ಕಷ್ಟಪಡಬೇಕಿಲ್ಲಿ. ಒಂದು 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 ಅವಕಾಶಕ್ಕೆ ಇಲ್ಲಿ ಕಾಯಬೇಕು, ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ಹೋಗಬೇಕು. ಇದು ಅಣ್ಣ ತಂಗಿ, ಅಕ್ಕ ತಮ್ಮ, ಒಂದು ಒಂದು ಬಾಂಧವ್ಯ, ಸ್ನೇಹ ಇರುವಂಥ ಇದು ಪ್ರೀತಿಯಿಂದ ಮಾತ್ರ ಸಿನಿಮಾದಲ್ಲಿ ದುಡಿಯೋಕ್ಕೆ ಸಾಧ್ಯ, ಬದುಕೋಕ್ಕೆ ಸಾಧ್ಯ. ಹಂಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ತುಂಬ ಸಮಯ ಬೇಕು. ಅದ್ರ ಬದಲು ಬೇರೆ ಕೆಲಸ ಮಾಡ್ಬೋದಲ್ಲ. ಪತ್ರಿಕೋದ್ಯಮದಲ್ಲಿಲ್ವಾ, ಇಂಡಸ್ಟ್ರಿಗಳಲ್ಲಿಲ್ವಾ, ರಾಜಕಾರಣದಲ್ಲಿಲ್ವಾ, ಎಲ್ಲ ಕ್ಷೇತ್ರದಲ್ಲಿದೆ. ಬಟ್ ಸಿನಿಮಾದಲ್ಲಿ ಹೆಚ್ಚು ಕಾಣುತ್ತೆ. ನಾನೇನು ಹೇಳ್ತಾ ಇದ್ದೀನಿ, ಈ ಥರದ ಹೆಣ್ಣು ಮಕ್ಕಳಿಗೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಸಹೋದರನಾಗಿ ಅಥವಾ ನಿಮ್ಮ ಸ್ನೇಹಿತನಾಗಿ. ಯಾವುದೇ ನಿರ್ದೇಶಕ, ಯಾವುದೇ ನಿರ್ಮಾಪಕ ಈ ಥರದ್ದು ಮಾಡಿದ್ರೆ, ದೈಹಿಕವಾಗಿ ನಿಮ್ಮನ್ನೇನಾದ್ರು ಕುಗ್ಸೋಕೆ ನೋಡಿದ್ರೆ, ಕಟ್ಟಾಕ್ಬಿಟ್ಟಿದ್ರೆ ಏನೂ ಮಾಡೋಕ್ಕೆ ಬರಲ್ಲ. ಅದರ ಇನ್ನೂ ಸ್ವಲ್ಪ ಅವಕಾಶ ಇದೆ ನಿಮಗೆ ಅಂತಂದರೆ ತಕ್ಷಣಕ್ಕೆ ಪೊಲೀಸರನ್ನ ಸಂಪರ್ಕ ಮಾಡಿ, ಚೇಂಬರ್ನ ಸಂಪರ್ಕ ಮಾಡಿ, ಅಥವಾ ಸಂಬಂಧಪಟ್ಟ ಯಾರೋ ನಿಮ್ಮ ಗೆಳೆಯನ್ನ ಸಂಪರ್ಕ ಮಾಡಿ, ವಾಟ್ಸಪ್ಪಲ್ಲಿ ಒಂದು ಸಂದೇಶ ಕಳಿಸಿ, ತಕ್ಷಣಕ್ಕೆ ಅದನ್ನು ಪ್ರತಿಭಟಿಸಿ. ಪ್ರತಿಭಟಿಸೋಕ್ಕಾಗದಂಥ ನಿಮಗೆ ಅಸಹಾಯಕತೆ ಇದ್ದರೆ ಕಾನೂನಿನ ಮೊರೆ ಹೋಗಿ, ವಕೀಲರುಗಳ ಮೊರೆ ಹೋಗಿ, ಒಟ್ಟಾರೆ ಈ ಥರದವ್ರನ್ನ ದಂಡಿಸಿ, ಶಿಕ್ಷಿಸಿ. ಆವಾಗ ಎಲ್ರಿಗೂ ಒಂದು ಎಜುಕೇಷನ್ ಬರುತ್ತೆ, ನಮಗೆಲ್ಲ ಒಂದು ಜ್ಞಾನ ಇರತಕ್ಕಂಥ, ಒಂದು ಸಾಕ್ಷರತೆ ಇರತಕ್ಕಂಥ, ಇವತ್ತು ಡಿಜಿಟಲೈಸ್ ಆಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಇದು ಹ್ಯಾಂಡ್ ಇನ್ ಗ್ಲೌಸ್ ಥರ. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ, ಗಂಡಸ್ರನ್ನ ಯಾರು ಕಾಪಾಡೋದು ಹೆಂಗಸರಿಂದ? ನಿಮ್ಗೆ ಹೆಣ್ಮಕ್ಳು ಏನೇನು ಮಾಡ್ತಾರೆ ಗೊತ್ತಿದೆಯಾ? ನಾನು ಸ್ತ್ರೀ ವಿರೋಧಿ ಅಲ್ಲ ಹಂಗಂತ. ನಿಮಗೆ ಕೆಲವು ಹೆಣ್ಣುಮಕ್ಳು, ಎಲ್ಲ ಹೆಣ್ಣುಮಕ್ಳಿಗೆ ಹೇಳ್ತಾ ಇಲ್ಲ, ನಾನು ಯಾವುದೋ ಅಲ್ಲಿ ನಟಿಸಿದ್ದೀನಿ, ಇಲ್ಲಿ ನಟಿಸಿದ್ದೀನಿ, ಇನ್ನೊಂದು ಮಾಡಿದ್ದೀನಿ, ಹತ್ತು ಸೆಕೆಂಡ್ ಹೀರೋಯಿನ್ನು, ಇಟ್ಟು ಸೆಕೆಂಡ್ ಹೀರೋಯಿನ್ನು, ಐದು ಸೆಕೆಂಡ್ ಹೀರೋಯಿನ್ನು, ಆರು ಸೆಕೆಂಡ್ ಹೀರೋಯಿನ್ನು ಅಂತ ಬಿಸ್ನೆಸ್ ಮಾಡೋರಿದ್ದಾರೆ. ನಮ್ಗಳ ಹತ್ರಕ್ಕೂ ಬರಲ್ಲ, ನಾವು ಆ ದಾರಿಯಲ್ಲಿಲ್ಲ, ನಮಗೆ ಗೊತ್ತಿಲ್ಲ. ಆದರೆ ಚರ್ವಿತ ಚರ್ವಣವಾಗಿ ಲೋಕದಲ್ಲಿದೆ. ಈಗ ಗಂಡಸರನ್ನ ಕಾಪಾಡೋದಕ್ಕೆ ಯಾವ ಸಮಿತಿ ಇದೆ? ಇದಕ್ಕೆ ಯಾವುದಾದ್ರೂ ಒಂದು ಪುರುಷರನ್ನ ಕಾಪಾಡೋದಕ್ಕೂ ಒಂದು ಸಮಿತಿ ಬೇಕು ಇವಾಗ.